ಅಳ್ಬೇಡಿ. ಅಷ್ಟೊಂದು ಸಮಸ್ಯೆ ಆಯ್ತಾ ನಿಮ್ಗೆ?
ಹೌದು,
ಏನು ಸಮಸ್ಯೆ ಆಯ್ತಮ್ಮ?
ಭಯಂಕರ. ಬೆಳಗ್ಗೆ ಏನಕನ ರಾತ್ರಿ ಆತೈತೋ ಬೆಳಗ್ಗೆ ಸುಮಾರು ಮೂರು ವರ್ಷದಿಂದ ಮಾಡಿಸಿ ಹಾಕಿದ್ದಿದ್ದದು.
ಹೆಂಗಿತ್ತು? ಹಾಂ ಹಾಂ ಹಾಂ, ಓಕೆ.
ಅವ್ರಿಗೂ ದೇವ್ರ ಶಿಕ್ಷೆ ಕೊಟ್ಬಿಟ್ಟ.
ಹಾಂ ಹಾಂ, ಓಕೆ.
ಶಿಕ್ಷೆ ಅದನ್ನ ಹೇಳಕ್ಕಂತಾನೆ ಬಂದೆ ಸಂತೋಷದಿಂದ ಮಾಡಿ.
ಹ್ಞೂ ಹ್ಞೂ.
ಮುಡುಪು ಕಟ್ಟಬೇಕು ಅಂದರು. 9 ವಾರ ಮುಡುಪು ಕಟ್ಟಿದೆ. ಅಮ್ಮನವ್ರ ಆಶೀರ್ವಾದದಿಂದ ನಮ್ಮ ಮನೆಯವ್ರು ಬಂದಿದ್ದಾರೆ. ನಾವು ಇವಾಗ ಚೆನ್ನಾಗಿದ್ದೀವಿ ಸರ್.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಅಮ್ಮನವ್ರ ದರ್ಶನ ಮಾಡಿಕೊಂಡು ಮುಂದಕ್ಕೆ ವಿಡಿಯೋದಲ್ಲಿ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಡೆಫಿನೆಟ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ. ಭಾಳ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತದೆ ಇದು. ಯಾಕಂದರೆ ಈ ತಾಯಿ ಹತ್ರ ಬೇಡ್ಕೊಳ್ಳೋಕ್ಕೆ ಇನ್ನೊಂದು ತಾಯಿ ಬಂದು ಕಣ್ಣೀರು ಸುರಿಸಿ ಅವ್ರ ಕಷ್ಟಗಳು ಹೇಳ್ಕೊಂಡಾಗ ಅಮ್ಮನ ಆಶೀರ್ವಾದದಿಂದ ರಾಕ್ಷಸನಾದ ಮಗನಿಗೆ ರಾಮನಾಗಿ ಮಾಡಿದಾಳೆ ಈ ತಾಯಿ ಜ್ಞಾನದೇವಿ ಅಮ್ಮನವರು. ಇವತ್ತು ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾವು ಕೇಳಿ ಎಲ್ಲ ತಿಳ್ಕೊಳ್ಳೋಣ. ಅವ್ರ ಸ್ವಾಮಿಗಳ ಹತ್ರ ಭಾಳ ಡೀಟೇಲ್ ಆಗಿ ನಾನು ಮಾತಾಡಿದ್ದೀನಿ ಈ ಸನ್ನಿಧಾನದ ಬಗ್ಗೆ. ಶಕ್ತಿದೇವಿ ಯಾಕೆ ನೆಲೆಸಿದ್ದಾರೆ, ಏನು ಕಾರಣದಿಂದ ಜನಗಳು ಇಲ್ಲಿ ಬಂದರೆ ಒಳ್ಳೇದಾಗ್ತದೆ, ಅವ್ರ ಕಷ್ಟಗಳು ನಿಜವಾಗೂ ಪರಿಹಾರ ಆಗ್ತದಾ ಇಲ್ಲ ಅನ್ನೋದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಯಾಕಂದರೆ ಪ್ರತಿನಿತ್ಯ ಇಲ್ಲಿ ಪೂಜೆ ಆಗುತ್ತೆ. ಅವರು ನೀವು ಕೊನೆ ತನಕ ಯಾವಾಗೂ ವಿಡಿಯೋ ನೋಡಲ್ಲ ಅಂತ ಹೇಳ್ಕೊಳ್ತೀನಿ. ಡೆಫಿನೆಟ್ಲಾಗಿ ನೋಡಿ, ನಿಮ್ಮ ಜೀವನವಂತೂ ಖಂಡಿತವಾಗಿ ನಿಮ್ಮ ಕಷ್ಟಗಳು ಪರಿಹಾರ ಆಗೇ ಆಗುತ್ತೆ. ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಶಕ್ತಿಪೀಠದಲ್ಲಿ ಬಹಳ ಅದ್ಭುತವಾದ ಚಮತ್ಕಾರಗಳು ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗಿ ನಾನು ತೋರಿಸ್ತಾನೆ ಇರ್ತೀನಿ. ಭಾಳ ಶಕ್ತಿ ಇರ್ತದೆ. ಆದರೆ ನೀವು ವಿಡಿಯೋದಲ್ಲಿ ಸ್ವಲ್ಪ ನೋಡಿ ಪೂರ್ತಿ ತಿಳ್ಕೊಳ್ಳಲ್ಲ ಗೈಸ್. ಪೂರ್ತಿ ತಿಳ್ಕೊಳ್ಬೇಕು ಅಂತ ನನ್ನ ಒಂದು ವಿನಂತಿ ನಿಮ್ಮೆಲ್ಲರ ಹತ್ರನೂ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಏನೇನು ಮಾತಾಡಿದ್ದಾರೆ ಸ್ವಾಮಿಗಳು ಪ್ರತಿಯೊಂದು ಡೀಟೇಲ್ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ಕನ್ಫರ್ಮ್ ಆಗಿ ವಿಡಿಯೋ ಕೊನೆ ತನಕ ನೋಡಿ. ಈ ಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನಕ್ಕೆ ನೂರಾರು ಕಿಲೋಮೀಟರ್ದಿಂದ ಭಕ್ತಾದಿಗಳು ಬಂದು ಪೂಜೆ ಮಾಡ್ತಾರೆ. ಯಾಕಪ್ಪ ಅಂದರೆ ಅವರ ಕಷ್ಟ ಕಾಲ್ಪನೆಗಳು 100% ಅಮ್ಮನವ್ರ ಪರಿಹಾರ ಕೊಡ್ತಾರೆ ಅಂತ. ಇಲ್ಲೊಬ್ಬ ತಾಯಿ, ಈ ತಾಯಿ ಹತ್ರ ಅಳ್ತಾ ಇದ್ಲು. ಯಾಕಮ್ಮ ಅಳ್ತಾ ಇದೆ ಅಂತ ಕೇಳಿದಾಗ, ನನ್ನ ಮಗ ಸ್ವಾಮಿ ನನ್ನ ಮಾತು ಕೇಳಿದ್ರೆ ನಾನು ಒಡೆಯಕ್ಕೆ ಕೂಡ ಬರ್ತಾ ಇದ್ನು, ರಾಕ್ಷಸ ರೂಪದಲ್ಲಿದ್ದ. ಇಲ್ಲಿಗೆ ಬಂದ ಮೇಲೆ ಆ ದೇವಿ ನೋಡಿ ಪೂಜೆ ಮಾಡ್ಕೊಂಡು ಹೋಗಿದ ತಕ್ಷಣ ನನ್ನ ಮಗ ಚೇಂಜ್ ಆಗಿದ್ದಾನೆ. ಇದಕ್ಕಿಂತ ದೊಡ್ಡ ಚಮತ್ಕಾರ ಏನು ಬೇಕು ನನ್ನ ಜೀವನದಲ್ಲಿ? ಅವ್ರ ಹತ್ರ ಇವಾಗ ಮಾತಾಡಿಸ್ತೀನಿ, ಬನ್ನಿ ನಾವೆಲ್ಲ ಕೇಳೋಣ.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಾವು ಇಲ್ಲೇ ಗಂಗಸಂದ್ರದಿಂದ.
ಹೌದಾ ಅಮ್ಮ, ಸನ್ನಿಧಾನ ಎಲ್ಲಿದೆ ಅಂತ ಹೆಂಗೆ ಗೊತ್ತಾಯ್ತು?
ನಮ್ಗೆ ನಮ್ಮ ಅಕ್ಕ ಇಲ್ಲೇ ಇರೋದು.
ಹಾಂ ಹಾಂ
ನಾನು ಹಿಂಗೆ ನಮ್ಮ ಅಕ್ಕ ಹತ್ರ ಹತ್ಕೊಂಡು ಹೇಳ್ದೆ.
ಹಾಂ ಹಾಂ.
ಜೊತೇಲಿ ಒಂದು ಹುಡುಗ ಬಂದಿತ್ತು.
ಹ್ಞೂ ಹ್ಞೂ.
ಆ ಹುಡುಗ ಹೇಳ್ತು, ಇಲ್ಲಿ ಭಾರಿ ಶಕ್ತಿ.
ಕಣ್ಣೀರು ಯಾಕೆ ಹಾಕ್ತಾ ಇದ್ದೀರಮ್ಮ?
ನೆನ್ಸ್ಕೊಂಡ್ರೆ.
ಅಳ್ಬೇಡಿ. ಅಷ್ಟೊಂದು ಸಮಸ್ಯೆ ಆಯ್ತಾ ನಿಮ್ಗೆ?
ಹೌದು.
ಏನು ಸಮಸ್ಯೆ ಆಯ್ತಮ್ಮ?
ಭಯಂಕರ. ಬೆಳಗ್ಗೆ ಏನ್ಕನ ರಾತ್ರಿ ಆತೈತೋ ಬೆಳಗ್ಗೆ ಆತೈತೋ ನಮ್ಮ ಮಗಂದೆ.
ಹ್ಞೂ ಹ್ಞೂ ಏನಮ್ಮ ತೊಂದರೆ ಆಯ್ತು?
ಅವನಿಗೇನಾತೈತೋ ಅಂತ ಗೊತ್ತಿಲ್ಲ, ಅವನೇನು ಮಾತಾಡ್ತಾನೆ ಅಂತ ಗೊತ್ತಿಲ್ಲ, ಅಷ್ಟು ಮಾತಾಡೋನು.
ಹ್ಞೂ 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 ಹ್ಞೂ
ಅವ್ನು ಮಾತಾಡ್ತಾ ಇದ್ದಿದ್ದು ನೆನ್ಸ್ಕೊಂಡ್ರೆ ರಾತ್ರಿ ಆಗೋದೇ ಬೇಡ ಅನ್ಸೋದು ನಂಗೆ, ಸತ್ತೋಗ್ಬಿಡೋಣ ಅನ್ಸೋದು.
ಹ್ಞೂ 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 ಹಾಂ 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 ಎಷ್ಟು ವರ್ಷಗಳಿಂದ ಹಂಗಿತ್ತು?
ಸುಮಾರು ಮೂರು ವರ್ಷದಿಂದ ಮಾಡಿಸಿ ಹಾಕಿದ್ದಿದ್ದದು.
ಹ್ಞೂ ಹಾಂ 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 ಓಕೆ.
ಅವ್ರಿಗೂ ದೇವ್ರ ಶಿಕ್ಷೆ ಕೊಟ್ಬಿಟ್ಟ.
ಹಾಂ ಹಾಂ ಓಕೆ.
ಶಿಕ್ಷೆ ಅದನ್ನ ಹೇಳಕ್ಕಂತಾನೆ ಬಂದೆ ಸಂತೋಷದಿಂದ.
ಹ್ಞೂ ಹ್ಞೂ ಹಾಂ ಹಾಂ
ಮಾಡಿರೋರ್ಗೆ ಶಿಕ್ಷೆ ಕೊಟ್ಬಿಟ್ಲು ತಾಯಿ.
ಹೌದಾ? ಅಂದರೆ ಅಮ್ಮನ ಸನ್ನಿಧಾನಕ್ಕೆ ಬಂದಮೇಲೆ ಒಳ್ಳೇದಾಗಿದೆ ನಿಮಗೆ.
ಆಗೈತೆ, ಮನೆ ನೆಮ್ಮದಿ ಆಗೈತೆ.
ಹ್ಞೂ ಹ್ಞೂ
ಮನೆ ಒಳಗೆ ನೆಮ್ಮದಿ ಇರಲಿಲ್ಲ ನಮ್ಕ.
ಹ್ಞೂ ಹ್ಞೂ
ತಿಂತೀವೋ ಉಪವಾಸ ಇರ್ತೀವೋ ಗೊತ್ತಿಲ್ಲ. ನಾನು ಕೇಳಿದ್ದ ಯಮ್ಮನ್ನ ಆಸ್ತಿ ಕೇಳಲಿಲ್ಲ, ಐಶ್ವರ್ಯ ಕೇಳಲಿಲ್ಲ, ನೆಮ್ಮದಿ ಬೇಕಮ್ಮ ಅಂತ ಕೇಳಿದ್ದು.
ಹ್ಞೂ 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 ಹ್ಞೂ
ಅದು ಕೊಟ್ಟವಳ ಯಮ್ಮ.
ಹೌದಾ?
ಹ್ಞೂ
ಎಲ್ಲ ಒಳ್ಳೇದಾಗುತ್ತೆ. ತಾಯಿನ ನಂಬ್ಕೊಂಡು ಬಂದರೆ ಯಾರಿಗೂ ಕೆಟ್ಟದಾಗಲ್ಲ.
ಹೌದು, ಕೆಟ್ಟದಾಗಲ್ಲ.
ಹ್ಞೂ ಹ್ಞೂ
Naveen ಸ್ವಾಮಿಯವರು ಸತ್ಯ ಸತ್ಯ ಯಮ್ಮನವಳೆ ಅವ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ
ಅವ್ರ ಬಾಯಿ ಬಿಟ್ಟಿದ್ದು ಯಾವುದು ಕೆಟ್ಟದಾಗಲ್ಲ, ಅಷ್ಟು ಸತ್ಯವಾಗಿ ಹೇಳ್ತಾರೆ ಅವರು.
ಹ್ಞೂ ಹ್ಞೂ ಅಷ್ಟೊಂದು. ಹ್ಞೂ ಹ್ಞೂ
ಅವ್ರ ಬಾಯಲ್ಲಿ ಬಂದಿದ್ದು ನುಡಿ ಒಂದು ತಪ್ಪಾಗಲ್ಲ, ಅವ್ರು ಅಷ್ಟು ಚೆನ್ನಾಗಿ ನುಡಿತಾರೆ.
ಹ್ಞೂ ಹೌದಾ ಅಮ್ಮ?
ಅಷ್ಟೇ ಬುದ್ಧಿ ಹೇಳೋರೆ ನನ್ನ ಮಗನ್ಕ.
ಹ್ಞೂ ಹ್ಞೂ ಇವಾಗೆಲ್ಲ ಓಕೆ.
ಅಂದರೆ ತಾಯಿ ಅಂತ ಅವನು ಮರ್ಯಾದೆನೇ ಕೊಡ್ತಾರ್ಲಿಲ್ಲ.
ಹ್ಞೂ ಹ್ಞೂ
ಇಂಥ ಮಾತು ಅನ್ಬೇಕು ನಮ್ಮಮ್ಮನ್ನ, ಅನ್ಬಾರ್ದು ಅಂತರ್ಲಿಲ್ಲ.
ಹ್ಞೂ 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 ಅಷ್ಟೊಂದು ಅಮ್ಮನ ಬುದ್ಧಿ ಕೊಟ್ಟವಳ ಅವನಿಗೆ.
ಇವಾಗ ಪೂಜೆ ಮಾಡ್ತಾನೆ, ಬುದ್ಧಿ ಕೊಟ್ಟವಳೆ.
ಹ್ಞೂ ಹ್ಞೂ
ಅಮ್ಮನಲ್ಲಿ ಶಕ್ತಿ ಐತೋ Naveen ಸ್ವಾಮಿಯವ್ರ ಹತ್ರ ಶಕ್ತಿ ಐತೋ ಗೊತ್ತಿಲ್ಲ ನಮ್ಕ.
ಹ್ಞೂ ಹ್ಞೂ
ಆದರೆ ಇದು ಶಕ್ತಿ ಪೀಠ.
ಹ್ಞೂ ಹ್ಞೂ
ಹೆಂಗನ್ಸುತ್ತಮ್ಮ ಇವಾಗ? ಇವಾಗ ಹೆಂಗನ್ಸುತ್ತೆ ನಿಮಗೆ?
ನಮ್ಗೆ ಇವಾಗ ಚೆನ್ನಾಗಿದ್ದೀವಿ. ನನ್ನ ಮಗನಿಗೊಂದು ಮದುವೆ ಆಗಬೇಕು, ಅದು ಒಂದಕ್ಕೋಸ್ಕರ ಬಂದಿದ್ದೀವಿ.
ಹ್ಞೂ ಹ್ಞೂ ಅಂದರೆ ಎಲ್ಲ ಕಷ್ಟಗಳು ನಿಮ್ಗೆ ಪರಿಹಾರ ಆಗಿದೆ ಇವಾಗ ಇಲ್ಲಿ ಬಂದ.
ಯಾರ ಆಗಿದೆ ಎಲ್ಲ ಕಷ್ಟ ಅಂದರೆ ನನ್ನ ಮಗನೇ ಒಂದು ಪ್ರಾಬ್ಲಮ್ ನನಗೆ
ಹಾಂ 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 ಆ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಇವಾಗ.
ಸಾಲು ಆಗಿದೆ. ನನ್ನ ಮಗನೇ ಒಂದು ಪ್ರಾಬ್ಲಮ್ ಆಗಿದೆ ಇದು ನಮ್ಕ.
ಹಾಂ ಹಾಂ
ಮನೆಯಲ್ಲಿನೂ ಅಷ್ಟೇ ಏನೇನೋ ನಡೀತಾ ಇರೋದು, ಏನೋ ಬಂದಂಗಾಗೋದು ಅದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಓಂ ಶಕ್ತಿನ ನಮ್ಮ ಮನೆಗೆ ತಗೊಂಬಂದ್ರು ಅವರು, ಅಲ್ಲಿ ಪೂಜೆ ಮಾಡಿದ್ರು.
ಹ್ಞೂ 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 ಹ್ಞೂ
ಆ ಅಮ್ಮನ್ನ ಮನೆಗೆ ಕರ್ಕೊಂಬಂದು ಕೂತಿರ್ಸಿ ಪೂಜೆ ಮಾಡಿ
ಹ್ಞೂ ಹ್ಞೂ
ಎಲ್ಲ ಶಾಂತಿ ಮಾಡಿ ಬಂದರು.
ಅಳಬೇಡಿ ನೀವು, ಎಲ್ಲ ಒಳ್ಳೇದಾಗಿದೆಯಲ್ಲ, ಖುಷಿಯಾಗಿ ನಗೀರಿ ಒಂದು.
ಸಂತೋಷಕ್ಕೆ ಕಳ್ತಾ ಇದ್ದೀನಿ,
ಹಾಂ, ಹಂಗೆ ಇರ್ಬೋದು ಇರ್ಬೋದು. ಹೌದಾ?
ಸಂತೋಷಕ್ಕೆ ಬರ್ತಾ ಇದೆ.
ಹೌದಾ?
ನಾವು ಬಿದ್ದಿರೋ ಕಷ್ಟ ನೆನ್ಸ್ಕೊಂಡು ನಾವು ಹೌದು ಬನ್ರಿ ಅಂತ ಹೇಳ್ತೀವಿ.
ಬರೋ ಜನಗಳಿಗೆ ಏನು ಹೇಳ್ತೀರಮ್ಮ ನೀವು? ಹೌದಾ? ಅಂದರೆ ಅಮ್ಮನ ನಂಬ್ಕೊಂಡು ಬಂದ್ರಿ ಅಂತ ಹೇಳ್ತೀರಾ?
ತುಂಬಾ ಸತ್ಯ ಐತೆ, ಅಮ್ಮನ ನಂಬ್ಕೊಂಡು ಬಂದರೆ ಸತ್ಯ ಐತೆ ಅಂತ ಹೇಳ್ತೀವಿ.
ಹೌದಾ?
ನಮ್ಮ ಕರ್ಮ, ನಾನು ಪ್ರಪಂಚ ಒಂದು ಸುತ್ತು ಬಂದಿದ್ದೀನಿ, ಇಂಥ ಜಾಗಕ್ಕೆ ಹೋಗಿಲ್ಲ ಅನ್ನ ಅದ್ದಿಂಕಲ್ಲ ಆಂಜನೇಯನು ಅಲ್ಲೋಗಿ ನಮ್ಮ ಹೆಸರು ಅವ್ರ ಹೆಸರು ಬರ್ಸಿ ಎಲ್ಲ ಮಾಡಿದ್ದೀವಿ.
ಹಾಂ ಹಾಂ ಓಕೆ. ಹ್ಞೂ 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 ಹ್ಞೂ
ಇಂಥ ಜಾಗಕ್ಕೆ ಹೋಗಿಲ್ಲ ಅನ್ನೋ ಅನ್ನಿಯೂರಂತೆ.
ಅಂದರೆ ಎಲ್ಲ ಸುತ್ತಿ ಅಮ್ಮನವ್ರ ಸ್ಥಾನದಲ್ಲಿ ಬಂದರೆ ನಿಮಗೆ ಇದಾಯ್ತು.
ಆ ಪುಣ್ಯಾತ್ಮನ ನೆನಿಬೇಕು ನಾವು.
ಹಾಂ ಹಾಂ
ಅಕ್ಕ ಎಲ್ಲಾದರೂ ಇದ್ರೆ ಹೇಳಕ್ಕ ಅಂತ ನಮ್ಮ ಅಕ್ಕನ ಕೇಳಿದಾಗ ನಮ್ಮ ಅಕ್ಕ ತೋರಿಸಿದ್ದು ದಾರಿ ಇದು.
ಹ್ಞೂ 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 ಹ್ಞೂ
ಇಲ್ಲೇ ನಮ್ಮ ಅಕ್ಕನ ಕೊಟ್ಟಿರೋದು.
ಹಾಂ ಹಾಂ ಹೌದಾ?
ನಮ್ಮ ತಾಯಿ ತವ್ರ ಮನೆ ಇದೆ.
ಓಕೆ ಅಮ್ಮ, ಎಲ್ಲ ಒಳ್ಳೇದು ಮಾಡಲಿ ಆ ಅಮ್ಮನು. ಇದೇ ಥರ ನಗ್ನಗ್ತಾ ಇರಿ, ಕಣ್ಣೀರು ಮಾತ್ರ ಹಾಕ್ಬೇಡಿ. ಯಾವ ತಾಯಿ ಆದರೂ ಕೂಡ ಕಣ್ಣೀರು ಹಾಕಿದ್ರೆ ನಮಗೂ ಸಹಿಸೋಕ್ಕಾಗಲ್ಲ. ಆ ಅಮ್ಮನ ಒಳ್ಳೇದು ಮಾಡಿದಾಳೆ ಈ ಅಮ್ಮನಿಗೆ ಅಂದರೆ ಇನ್ನು ಯಾವಾಗೂ ನಗ್ನಗ್ತಾ ಇರಿ. ಓಕೆ,
ಇದೀನಿ. ಅವತ್ತು ಹತ್ತಿದ್ಕೆ ಇವತ್ತು ಹೇಳ್ತಾ ಇರೋದು ನಾನು.
ಹೌದಾ?
ಹ್ಞೂ,
ಭಾಳ ಧನ್ಯವಾದಗಳು. Thank you ಅಮ್ಮ.
ಸರಿ.
ಅಮ್ಮ ತಾಯಿ, ಬಂದ ಭಕ್ತಾದಿಗಳಿಗೆ ಎಲ್ರಿಗೂ ಸುಖ ಶಾಂತಿ ಸಮೃದ್ಧಿ ಎಲ್ಲ ಕೊಡಬೇಕಂತ ನನ್ನ ವಿನಂತಿ ತಾಯಿ. ಎಷ್ಟೋ ದೂರದಿಂದ ಬಂದು ನಿನ್ನ ಪಾದಾರವಿಂದ ಸೇರ್ತಾರೆ, ನಿನ್ನ ಪಾದಾರವಿಂದಕ್ಕೆ ಪೂಜೆ ಮಾಡ್ತಾರೆ. ಅಂಥವ್ರಿಗೆ ಕನ್ಫರ್ಮ್ ಆಗಿ ಅವರ ಕಷ್ಟಗಳು ಕಾಪಾಡು ತಾಯಿ. ನೆಲೆಸಿದ್ದೀಯಾ, ನೆಲೆಸಿದ್ದಂಗೆ ಇರು ತಾಯಿ ನೀನು. ನಾವೆಲ್ಲ ನಿಮ್ಮ ಮಕ್ಕಳು. ಅರ್ಥವಿಲ್ಲದ ಬದುಕಿಗೆ ಸುಖವಾದ ಅರ್ಥವನ್ನು ನೀನೇ ನೀಡು ತಾಯಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಸ್ವಾಮಿಗಳು ಮಾತಾಡಿದ್ದಾರೆ. ಡೀಟೇಲ್ ಆಗಿ ಎಲ್ಲ ಕೇಳಿ ಗಾಯ್ಸ್. ನಮ್ಮ ಕಷ್ಟಗಳಂತೂ ಖಂಡಿತವಾಗಿ ಅಮ್ಮನವರು ಪರಿಹಾರ ಕೊಡೇ ಕೊಡ್ತಾಳೆ.
ನಮಸ್ಕಾರ ಸ್ವಾಮಿಗಳೇ.
ಸರ್ ನಮಸ್ತೆ ಸರ್.
ನನ್ನ ಕಣ್ಣಲ್ಲಿ ಇವತ್ತು ನೀರು ಬಂತು. ಅಮ್ಮನವ್ರ ಸನ್ನಿಧಾನಕ್ಕೆ ಬಂದು ಶ್ರೀ ಶಕ್ತಿ ಜ್ಞಾನದೇವಿ ಶಕ್ತಿ ಪೀಠಕ್ಕೆ ಬಂದು ನನಗೆ ಇವತ್ತು ಬಹಳ ಆನಂದನೂ ಆಗ್ತಾ ಇದೆ, ಅಷ್ಟೇ ನಂಗೆ ನೋವು ಆಗ್ತಾ ಇದೆ. ಅಲ್ಲಿ ಒಬ್ರು ಸಿಕ್ಕಿದ್ರು ನನಗೆ, ಆ ತಾಯಿ ಅಮ್ಮನವ್ರ ಹೆಸರು ಹೇಳಿದ್ರು, ನಿಮ್ಮ ಹೆಸರು ಸಹ ಹೇಳಿದ್ರು.
ಹ್ಞೂ ಹ್ಞೂ
ಏನಂದ್ರೆ ಅಂತ ಅದ್ಭುತ Naveen ಸ್ವಾಮಿಗಳು ನಮ್ಗೆ ಮಾಡ್ಕೊಟ್ಟಿದ್ದಾರೆ. ನನ್ನ ಮಗ ಇವಾಗ ಮೊದಲು ರಾಕ್ಷಸನಾಗಿದ್ನು, ಇವಾಗ ರಾಮನಾಗಿದ್ದಾನ ಅಂತ ಹೇಳಿದ್ರು ಸ್ವಾಮಿಗಳೇ. ನಿಮ್ಗೂ ಗೊತ್ತಿರ್ಬೋದೇನೋ ಸ್ವಲ್ಪ. ಯಾಕೆ ಅವ್ರ ಕಷ್ಟ ಏನಂದ್ರೆ, ನನ್ನ ಮಗು ವರ್ಷಾನ್ಗಟ್ಲೆ ಕುಡಿತಾ ಇದ್ನು, ನನ್ನ ಮಾತು ಕೇಳ್ತಾ ಇಲ್ಲ ಅಂತ ಹೇಳಿದ್ರು. ಎಲ್ಲ ಒಂದೇ ಪ್ರಶ್ನೆ ಸ್ವಾಮಿಗಳ ನಂದು ಏನಂದ್ರೆ, ಕುಡಿತ ಚಟ ಬಿಡುವುದಂತೂ ಇಲ್ಲಿ ಕನ್ಫರ್ಮ್ ಅದು ಐತೆ ಅಲ್ಲ.
200% ಸರ್.
ಆದ್ರೂ ಅಮ್ಮನವ್ರ ಬಗ್ಗೆ ಒಂದು ಡೀಟೇಲ್ ಆಗಿ ಎಷ್ಟೋ ಜನ ಕೇಳ್ತಾರೆ, ಅಲ್ಲಿ ಹೋದ್ರೆ ನಮ್ಗೆ ವಾಸಿ ಆಗುತ್ತಾ, ಎಷ್ಟೋ ಕಷ್ಟದಲ್ಲಿ ಇರೋರೆಲ್ಲ ಕೇಳಿದ್ದಾರೆ ಸ್ವಾಮಿಗಳು ಇಲ್ಲಿ ಬಂದಿರೋರ, ಮತ್ತೆ ನಾವ್ ಇಂಟರ್ವ್ಯೂ ತಗೊಂಡಿದ್ದೀರ ಅವ್ರದ್ದು. ಆದ್ರೆ ನೀವೊಂದು ಕ್ಲಿಯರಿಫಿಕೇಶನ್ ಕೊಡಿ ನಮ್ಮ ಭಕ್ತಾದಿಗಳಿಗೆ, ಏನಂದ್ರೆ ಅಮ್ಮನ ಶಕ್ತಿ ಏನು ನಮ್ಗೆ ಇವತ್ತು ತಿಳಿಸ್ಕೊಡಿ.
ಸರ್, ಇಲ್ಲಿ ಅಮ್ಮನ ಶಕ್ತಿ ಅಂದ್ರೆ ಇವಾಗ ಮನೆಯಲ್ಲಿ ಒಂದು ತಾಯಿ ಇರ್ತಾರೆ ಸರ್. ಯಾಕಂದ್ರೆ ಇವಾಗ ಈ ತಾಯಿ ಬೇರೆ ಅಲ್ಲ, ನಮ್ಮೊಂದು ನಮ್ಮ ನೆತ್ತಿರೋ ತಾಯಿ ಬೇರೆ ಅಲ್ಲ ಸರ್. ಇವಾಗ ನಮ್ಮ ತಾಯಿ ನಾವು ಏನೇ ಒಂದು ತಪ್ಪು ಮಾಡಲಿ ತಿದ್ದಿ ಬುದ್ಧಿ ಹೇಳಿ ನೆಕ್ಸ್ಟ್ ಮುಂದಿನ ದಾರಿಗೆ ಮಾಡ್ಕೊಂಡು ಕೊಡ್ತಾಳೆ. ಇಲ್ಲಿ ನಡೀತಿರೋಂಥ ಒಂದು ಘಟನೆನೂ ಅದೇ ಥರನೇ ಸರ್. ಒಂದು ಮಕ್ಕಳನ್ನ ಯಾವ ಥರ ಒಂದು ಆರಾಧನೆ ಮಾಡಿ ಆಯ್ಕೆ ಇದು ಮಾಡಿ ಯಾವ ಥರ ಒಂದು ಬುದ್ಧಿ ಜ್ಞಾನ ಯಾವ ಥರ ಒಂದು ಮಾಡ್ಕೊಂಡು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅಮ್ಮಂದು ಅದಕ್ಕೆ ಸರ್ ಶ್ರೀ ಶಕ್ತಿ ಜ್ಞಾನದೇವಿಯಾಗಿ ಇಲ್ಲಿ ಕುಳಿತುಕೊಂಡಿರೋದು ಸರ್.
ಸ್ವಾಮಿಗಳೇ, ಇಲ್ಲಿ ಎಲ್ಲ ಹೇಳ್ತಾರೆ 48 ಬಾರಿ ರೌಂಡ್ ಹಾಕ್ಬೇಕು, ಮುಡಿ ಕಟ್ಟಬೇಕು, ಅದ್ರೆಲ್ಲ ಪ್ರಕ್ರಿಯೆ ಏನೇನ್ ಮೊದಲ ಏನ್ ಸಮಸ್ಯೆಗಳಿದ್ರೆ ಏನೇನು ಪರಿಹಾರ ಸ್ವಾಮಿಗಳೇ?
ಹೌದು ಸರ್. ಸರ್ 48 ರೌಂಡ್ ಏನಕ್ಕೆ ಆಗ್ಬೇಕು ಅಂದ್ರೆ ಫಸ್ಟ್ ಇವಾಗ ಅಮ್ಮನೊಂದು ಇವಾಗ ಮನೆ ಒಂದು ಗುರು ಪ್ರವೇಶ ಆಗಬಹುದು, ಅಥವಾ ಒಂದು ಅಮ್ಮನ ಕುರಿಸ್ದಾಗ ಆಗ್ಬೋದು.
ಹ್ಮ್
48 ದಿನ ಒಂದು ಮಂಡ್ಲಿ ಅನ್ನೋದು ಮಾಡ್ತೀರಿ ಸರ್ ಅಲ್ವಾ?
ಹ್ಮ್ ಹ್ಮ್
ಅದೇ ಒಂದು ಆಕಾರವಾಗಿ ನೀವು ಏನೇ ಒಂದು ಕಾರ್ಯ ಮಾಡ್ಲಿ ಒಂದು 48 ರೌಂಡ್ ಪ್ರದಕ್ಷಿಣೆ ಮಾಡಿ ಈ ಒಂದು ಮುಡುಪು ಅನ್ನೋದು ಹಿಡಿದು ಕೈಯಲ್ಲಿ ಹಿಡಿದು ಅವ್ರಿಗೆ ಏನು ಒಂದು ಸಂಕಲ್ಪ ಆಗ್ಬೇಕು ಆ ಸಂಕಲ್ಪನ ಇದು ಮನ್ಸಲ್ಲಿ ಇಟ್ಕೊಂಡು 48 ರೌಂಡ್ ಪ್ರದಕ್ಷಿಣೆ ಮಾಡೋ ಮರಕ್ಕೊಂದು ಮುಡುಪು ಕಟ್ಟಿದ್ರೆ ಸಾಕು ಸರ್.
ಹ್ಮ್
ಯಾಕಂದ್ರೆ ಆ ಮರ ವಿಶೇಷತೆ ಏನು ಅಂದ್ರೆ ಒಂದು ಕಲಿ ಶಿವನ್ ಕಾಳಿ ಶಿವನ್ ಅಂತ ಒಂದು ಶಿವನು ಅದರಲ್ಲೇ ಇದೆ, ಒಂದು ಕಾಳಿ ಅಮ್ಮನೂ ಅದರಲ್ಲೇ ಇದ್ದಾಳೆ ಸರ್.
ಹ್ಮ್ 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 ಹ್ಮ್
ಒಂದು ಕಾಳಿ ಅಂದ್ರೆ ಪಾರ್ವತಿ ಸ್ವರೂಪ, ಅಂದ್ರೆ ಪಾರ್ವತಿ ನೀವು ಜ್ಞಾನದೇವಿ ಆಗಬಹುದು.
ಹ್ಮ್
ಒಂದು ಅಮ್ಮನವರೆಲ್ಲ ಒಂದು 9 ಶಕ್ತಿ ಸ್ವರೂಪವಾಗಿರೋದು ಪಾರ್ವತಿ ಅಮ್ಮ.
ಹ್ಮ್
ಯಾಕಂದ್ರೆ ಅದರಲ್ಲಿ ಮುಡುಪಲ್ಲಿ ಒಂದು ನಿಂಬೆಹಣ್ಣು ಅನ್ನೋದಿರುತ್ತಲ್ವಾ, ಆ ಒಂದು ನಿಂಬೆಹಣ್ಣು ಪಾರ್ವತಿ ಒಂದು ಕಣ್ಣೀರಿಂದ ಸೃಷ್ಟಿಯಾಗಿರೋಂಥ ಒಂದು ನಿಂಬೆಹಣ್ಣು ಸರ್.
ಹ್ಮ್ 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 ಹ್ಮ್.
ಯಾಕಂದ್ರೆ ಎಲ್ಲ ಕಡೆನೂ ಆ ನಿಂಬೆಹಣ್ಣು ತುಂಬಾ ಬಳಸ್ತಾರೆ ಏನೇ ಒಂದು ಕಾರ್ಯಕ್ಕಾಗ್ಲಿ. ಹಂಗಾಗಿ ವಿಶೇಷವಾಗಿ ಒಂದು ನಿಂಬೆಹಣ್ಣೊಂದು ಮುಡುಪು ಅನ್ನೋದು ಅದ್ರೊಳಗಡೆ ಇನ್ನ ಮೂಲ್ಕಿ ಮುಡುಪಕ್ಕ ಏನೇನ್ ಹಾಕ್ಬೇಕು, 9 ಶಕ್ತಿ ದೇವತೆಗಳಿಗೆ ಏನೇನ್ ಹಾಕ್ಬೇಕು ಅದೆಲ್ಲ ಹಾಕಿ ಒಂದು ಮುಡುಪನ್ನ ಕಟ್ಟಿ ಒಂದು ಜನಗಳ ಕೈ ಕೊಡುವಂಥದ್ದು ಸರ್, ಭಕ್ತಾದಿಗಳ ಕೈ ಕೊಡುವಂಥದ್ದು.
ಹೌದಾ ಸ್ವಾಮಿಗಳೇ? ಇನ್ನೊಂದು ಮಾಹಿತಿ ಏನಂದ್ರೆ, ಇವಾಗ ಮಂಗಳ ದ್ರವ್ಯ ಸ್ನಾನ ಮಾಡಿಸ್ತಿರಲ್ಲ ಅಲ್ಲಿ ಆಚೆಗಡೆ, ಅದು ಏನಕ್ಕೆ ಹಾಕ್ತಾರೆ?
ಹಾ ಹೌದು ಸರ್.
ಏನು ಕುಡಿತಾ ಚಟ ಬಿಡಿಸಕ, ಇಲ್ಲ ಅಂದ್ರೆ ನಮ್ಮ ಕಷ್ಟಗಳ ಪರಿಹಾರ ಆಗಕ, ಇಲ್ಲ ಅಂದ್ರೆ ನಮ್ದು ಏನಾದ್ರು ಚರ್ಮ ರೋಗ ಇದ್ರೆ ಅದ್ರ ಮೇಲಾಗಕ, ಇಲ್ಲಾಂದ್ರೆ ಏನಕ್ಕೆ ಅಂತ ಅದು ಒಂದು ಡೀಟೇಲ್ ಕೊಡಿ.
ಸರ್ ಆರೋಗ್ಯ ಸಮಸ್ಯೆಗೂ ಆಗುತ್ತೆ.
ಹ್ಮ್
ನೆಕ್ಸ್ಟ್ ಬಂದು ಚರ್ಮದ ಕಾಯಿಲೆ ಅಂತಾರಲ್ವಾ, ಚರ್ಮದ ಕಾಯಿಲೆಗೂ ಆಗುತ್ತೆ.
ಹ್ಮ್ ಹ್ಮ್
ನೆಕ್ಸ್ಟ್ ಬಂದು ಡ್ರಿಂಕಿಂಗು ಆಗುತ್ತೆ. ಮತ್ತೆ ಇಲ್ಲ ನಾಲ್ಕು ದೋಷ ಇರುತ್ತಾ, ನಾಲ್ಕು ದೋಷಕ್ಕೂ ತುಂಬಾ ಆಗುತ್ತೆ ಅದು.
ಹ್ಮ್ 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 ಹ್ಮ್
ಯಾಕಂದ್ರೆ ಮಣ್ಣು ಅಂದ್ರೆ ಒಂದು ನಾವು ಏನೇ ಒಂದು ಪಾಪ ಕರ್ಮ ಏನೇ ಮಾಡಿರ್ಲಿ ಸರ್, ಯಾಕಂದ್ರೆ ಮಣ್ಣೊಳಗೆ ತಗೊಳೋದು.
ಹ್ಮ್
ಇವಾಗ ಜನಗಳೆಲ್ಲ ನಮ್ಮನ್ನ ಒಂದು ಸತ್ತಾಗೆಲ್ಲ ಎತ್ತಿ ದೂರನೇ ಇಡ್ತಾರೆ.
ಹ್ಮ್ ಹ್ಮ್
ಆವಾಗ ನಮ್ಮ ಒಂದು ಭೂಮಿ ತಾಯಿ ನನ್ನೊಂದು ಮಗನು ಅಂತ ಹೇಳ್ಬಿಟ್ಟು ಒಂದು ಮಳ್ಳಲ್ಲಿ ಹೊಟ್ಟೆಯೊಳಗೆ ಹಾಕೊಳತ್ತಾಳಲ್ವಾ, ಆ ಒಂದು ಮಣ್ಣನ್ನು ತೆಗೆದು ಮಾಡಿರೋಂಥ ಒಂದು ಮಣ್ಣಿನ ಮಡಕೆ ಸರ್.
ಹ್ಮ್
ಆ ಒಂದು ಹಿಂದೆ ಕಾಲದಲ್ಲಿ ಬಂದು ಋಷಿ ಮಣಿಗಳೆಲ್ಲ ಫಸ್ಟು ಮಣ್ಣಿನ ಮಡಕೆನೆ ಪ್ರತಿಯೊಂದಕ್ಕೂ ಬಳಸ್ತಾ ಇತ್ತು.
ಹ್ಮ್ ಹ್ಮ್
ಆ ಒಂದು ಕಾರಣದಿಂದನೇ ನಾವಿಲ್ಲಿ, ಯಾಕಂದ್ರೆ ಹಿಂದೆ ಒಂದು ಕಾಲದಲ್ಲಿ ಯಾವ ತರ ಒಂದು ಬಳಕೆ ಮಾಡ್ತಾರೋ ಅದೇ ತರನೇ ಅಮ್ಮನಿಗೂ ಇಷ್ಟ ಆಗಿರೋಂಥ ವಸ್ತುನು ಅದೇ.
ಹ್ಮ್ ಹ್ಮ್
ಹಂಗಾಗಿ ಎಲ್ಲ ನಾವು ಒಂದು ಮಣ್ಣಿನ ಒಂದು ದೀಪನೇ ಆಗಬಹುದು, ತಿರ್ಗಿ ಮಣ್ಣಿನ ಮಡಕೆ ಆಗಬಹುದು, ಇದೆಲ್ಲ ತುಂಬಾ ವಿಶೇಷವಾಗಿ ಬಳಸ್ತೀರಿ ಸರ್. ಈ ಕ್ಷೇತ್ರದಲ್ಲಿ ಮಾತ್ರನೇ ಆ ತರ ಬಳಸ್ತಾರೆ.
ಹ್ಮ್ ಹ್ಮ್. ಸ್ವಾಮಿಗಳೇ, ಇನ್ನೊಂದು, ಬರೋ ಭಕ್ತಾದಿಗಳಿಗೆ ನೀವೇನ್ ಹೇಳ್ತೀರಾ? ಅಮ್ಮನ್ ನಂಬ್ಕೊಂಡ್ ಬರೋದಾ, ಇಲ್ಲಾಂದ್ರೆ ನಮ್ಮ ಕಷ್ಟಗಳು ಫೋನ್ ಆಗಿ ತಿಳಿಸೋದಾ ನಿಮ್ಗೆ? ನೀವ್ ಹೆಂಗ ಪರಿಹಾರ ಕೊಡ್ತೀರಾ ಏನು ಅಂತ? ಯಾಕಂದ್ರೆ ಕೆಲವರು ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ.
ಹಾ
ಏನಂದ್ರೆ ಫೋನ್ ಮಾಡಿದ್ರೆ ವಾಟ್ಸಪ್ ಮೆಸೇಜ್ ಹೋಗುತ್ತೆ ಅಂತ ಹೇಳ್ತಾರೆ ಕೆಲವರು, ಕಮೆಂಟ್ಸ್ ಅಲ್ಲಿ ಬರ್ತದೆ ಸ್ವಾಮಿಗಳೇ.
ಹಾ ಹಾ
ಅದಕ್ಕಾಗಿ ಅವ್ರು ಬಂದು ಇಲ್ಲಿ ಪರಿಹಾರ ಮಾಡಿಸ್ಕೊಂಡು ಹೋಗ್ಬೇಕಾ, ಇಲ್ಲಾಂದ್ರೆ ನೀವು ವಾಟ್ಸಪ್ ಮೂಲಕ ಅಲ್ಲಿಂದಾನೇ ಫೋನಾಗಿ ಮಾತಾಡಿ ನೀವು ಅದು ಏನಾದ್ರೂ ಕಷ್ಟ ಇದ್ರೆ ಪರಿಹಾರ ಮಾಡ್ತೀರಾ?
ಸರ್, ನಾನು ಇದಕ್ಕೆ ಒಂದೇ ಒಂದು ಸಿಂಪಲ್ ಆಗಿರೋದೊಂದು ಇದು ಹೇಳ್ತೀನಿ.
ಹಾ.
ಇವಾಗ ನಮ್ಮ ತಾಯಿ ಮನೇಲಿ ಇರ್ತಾಳೆ, ನಾವೆಲ್ಲ ಹೊರಗಡೆ ಹೋಗಿರ್ತೀರಿ.
ಹ್ಮ್ ಹ್ಮ್ ಹ್ಮ್.
ಕಾಲಿಗೆ ಬೀಳ್ಬೇಕಂದ್ರೆ ವಾಟ್ಸಪ್ಪಲ್ಲೇ ಕಾಲ್ ತಗೊಂಡು ಪೂಜೆ ನಮಸ್ಕಾರ ಹಾಕೊಳಕ್ಕಾಗುತ್ತಾ ಅಲ್ವಾ?
ಆಗಲ್ಲ. ಹ್ಮ್ ಹ್ಮ್
ನಮ್ಮ ತಾಯಿ ಮುಂದೆನೂ ಆಗ್ಬೇಕು, ನಮ್ಮ ತಾಯಿ ಎತ್ತಿ ನನ್ನ ತಲೆ ಮೇಲೆ ಕೈ ಇಕ್ಕಿ ಒಳ್ಳೇದಾಗ್ಲಿ ಹೋಗ್ ಬಾಪ ಮಗನೇ ಅಂದಾಗ್ಲಿ ನಮ್ಗೊಂದು ಯಶಸ್ವಿ ಆಗಂಥದ್ದು.
ಹ್ಮ್ ಹ್ಮ್.
ಈ ಒಂದು ಜಾಗನೂ ಅಷ್ಟೇ ಸರ್. ಯಾಕಂದ್ರೆ ಯಾವುದೇ ಥರದ್ದು ಇಲ್ಲೊಂದು ಫೋನಲ್ಲಿ ಯಾವುದು ಇಲ್ಲ ಸರ್.
ಪ್ರಶ್ನೆ
ಏನು
ಸ್ವಾಮಿ, ಇನ್ನೊಂದು ಪ್ರಶ್ನೆ ಏನಂದ್ರೆ, ಕೆಲವರು ಕಮೆಂಟ್ಸ್ ಹಾಕ್ತಾರೆ, ಏನ್ ಅಲ್ಲಿ 100% ಅಮ್ಮನು ನಮ್ಗೆಲ್ಲ ವಾಸಿ ಮಾಡ್ಬಿಡ್ತಾಳ ಅಂತ ಕೇಳ್ತಾರೆ. ಅವ್ರಿಗೇನ್ ಹೇಳ್ತೀರಾ?
ಸರ್, ಅವ್ರ ನಂಬಿಕೆ ಮೇಲೆ ಸರ್ ಅದು ಬಿಟ್ಟಿರೋದು, ಅವ್ರ ನಂಬಿಕೆ ಮೇಲೆ
ಹಾ ಹಾ. ಅಂದ್ರೆ ನೀವ್ ಹೇಳ್ತಾ ಇದ್ರೆ ನಂಬಿಕೆ ಇದ್ರೆ ಮಾತ್ರ ಇಲ್ಲಿ ಬನ್ನಿ.
ಅಷ್ಟೇ ಅಷ್ಟೇ ಸರ್. ನಂಬಿಕೆ ಇಲ್ಲ ಅಂದ್ರೆ ಬರೋಂಥ ಅವಶ್ಯಕತೆ ಇಲ್ಲ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಕಣ್ಣು ಒಂದು ಇಡೀ ಮಣ್ಣು ಎತ್ಕೊಂಡ್ರು ಅಷ್ಟೇ ಸರ್, ನಂಬಿಕೆ ಇಟ್ಟು ನೋಡಿದಾಗಲೇ ಅದು ಮಣ್ಣು ನೀಟಾಗಿ ಅದರಲ್ಲಿ ಏನು ಒಂದು ಗುಣ ಇದೆ, ಯಾವ ತರ ಇದೆ, ಆ ಮಣ್ಣಿನ ವಿಶೇಷತೆ ಏನಂತ ಅರ್ಥ ಆಗುತ್ತೆ ಸರ್.
ಹ್ಮ್.
ಏನೇ ಹಿಂಗ್ ತಗೊಂಡ್ರು
ಅಂದ್ರೆ ನೀವ್ ಹೇಳ್ತಾ ಇದ್ರೆ ಅಮ್ಮನವ್ರ ವಿಶೇಷತೆಗಳೇನಿದೆ ನೀವು ಕಣ್ಣಾರ ನೋಡ್ಬೋದು ಇಲ್ಲಿ ಬಂದು ಅಲ್ಲ?
ಹೌದು ಸರ್, ಹೌದು ಸರ್. ಯಾಕಂದ್ರೆ ಅವರು ನೀಟಾಗಿ ನೋಡಿ ಒಂದು ಕಣ್ಣಾರನೆ ಗಮನಿಸಿ ಇದ್ ಮಾಡಿದಾಗ ಅಮ್ಮಂದ್ ಯಾವ ತರ ಹೆಂಗೆ ಅನ್ನೋದು ಗೊತ್ತಾಗುತ್ತೆ ಸರ್.
ಹ್ಮ್ ಹ್ಮ್
ಅದನ್ನೇ ಸರ್, ಇವಾಗ ನನ್ನ ಕೈಯಲ್ಲಿ ಹಿಡಿದ ತಕ್ಷಣ ಬರೀ ಮಣ್ಣು ಅಷ್ಟೇ ನಮ್ಗೆ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದ್ರಲ್ಲಿ ಸರ್ ಯಾವ ತರ ಒಂದು ಗುಣ ಇರುತ್ತೆ, ಹೆಂಗ್ ಹೆಂಗಿರುತ್ತೆ, ಅದು ಏನೇನ್ ಯೂಸ್ ಆಗುತ್ತೆ ಅಂತ ಅನ್ನೋದು ನೀಟಾಗಿ ನೋಡಿದಾಗಲೇ ಸರ್ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅನ್ನ ಗಂಟೆ ಗೊತ್ತಾಗಲ್ಲ.
ಹ್ಮ್
ನನ್ನೊಂದು ತಾಯಿ ಇದು ಅಷ್ಟೇ ಸರ್.
ಹ್ಮ್. ಇನ್ನೊಂದು ವಿಷಯ ಸ್ವಾಮಿಗಳೇ, ಇಲ್ಲಿ ಕಲ್ಲು ಇಟ್ಟಿದ್ದೀರಲ್ಲ, ಆ ಕಲ್ಲು ಎಡಗಡೆ ತಿರುಗಿದ್ರೆ ನಮ್ಮೆಲ್ಲ ಕೆಲಸಗಳು ಆಗ್ತವೆ ಅಂತ ಭಕ್ತಾದಿಗಳು ಬಂದವ್ರಿಗೆಲ್ಲ ಸ್ವಾಮಿಗಳು ಹೇಳ್ತಾ ಇದ್ರು.
ಹಾ ಹೌದು
ನಾನು ಕೇಳಿದೆ, ಅವರು ಹಂಗೆ ಅವ್ರ ಕೆಲಸ ಆಗಂಗಿದ್ರೆ ಎಡಗಡೆ ತಿರುಗುತ್ತೆ, ಕೆಲಸ ಆಗಿಲ್ಲ ನಿಧಾನವಾಗಿ ಆಗುತ್ತೆ ಅಂದ್ರೆ ಬಲಗಡೆ ತಿರುಗ್ತಾ ಇದೆ ಅಲ್ಲ.
ಹೌದು ಸರ್, ಹೌದು ಸರ್.
ಅದ್ರಲ್ಲಿ ಎಷ್ಟು ಪಟ್ಟು ಸತ್ಯ ಸ್ವಾಮಿಗಳೇ?
ಸರ್ ಇಲ್ಲಿ ಯಾಕಂದ್ರೆ ಕಲ್ಲು ಮೇಲೆ ನಾವು ಕೂತ್ಕೊಳೋದಿಲ್ಲ, ಯಾಕಂದ್ರೆ ಕಲ್ಲು ಮೇಲೆ ಬಂದು ಭಕ್ತರೇ ಕೂತ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ತಿರ್ಗೋದು ತಿರ್ಗ್ಸೋದು, ಯಾಕಂದ್ರೆ ಫೀಲ್ನೆಸ್ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ ಅನುಭವ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನಂದ್ರೆ ಅಮ್ಮನೊಂದು ವಿಶೇಷತೆ, ಅಮ್ಮನೊಂದು ಎಡಗೈ ವರದಾನೆ ಆಗಿರೋದ್ರಿಂದ ಅಮ್ಮ ಎಡಗಡೆ ಕೊಡ್ತು ಅಂದ್ರೆ 9 ವಾರ ಮುಡುಪು ಕಟ್ಟಿ ಒಂದು ವ್ರತ ಮುಗ್ಸೋಷ್ಟೊತ್ತು ಒಳಗಡೆ ಆಗುತ್ತೆ.
ಹ್ಮ್ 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 ಹ್ಮ್
ಒಂದು ಬಲಗ ಹಾ ಆಗುತ್ತೆ ಸರ್.
ಅವ್ರ ಕೆಲಸ ಏನೇ ಇರ್ಲಿ.
ಅಕಸ್ಮಾತ್ ಏನಾದ್ರು ಬಲಗಡೆ ಕೊಡ್ತು ಅಂದ್ರೆ 9 ವಾರ ನೀವು ವ್ರತ ಮಾಡಿ ಆದ್ಮೇಲೆ ನಿಮ್ ಕೆಲ್ಸಗಳೆಲ್ಲ ಸಕ್ಸಸ್ ಆಗುತ್ತೆ ಅಂತ. ಇಲ್ಲ ಹಾ 100% ಸರ್.
100% ಗ್ಯಾರಂಟಿ ಸ್ವಾಮಿಗಳೇ? ಹಾ
ಯಾಕಂದ್ರೆ ಕೆಲ್ಸನೇ ಆಗಿಲ್ಲ ಅಂದ್ರೆ ಸ್ಟಾಪ್ ಮಾಡುತ್ತೆ ಸರ್, ಅದು ತಿರುಗದೇ ಇಲ್ಲ.
ಹಾ ಹಾ ಓಕೆ.
ಕೆಲವೊಬ್ರು ಇಲ್ಲೇ ನೋಡಿರ್ತೀರ, ಕೆಲವೊಬ್ರು ಕೂತ್ಕೊಂಡಿರೋರು ನಾವು ಅವ್ರ ಕಾಲಲ್ಲಿ ಹಿಂಗಂದ್ರು ಹೋಗಲ್ಲ, ಹಿಂಗಂದ್ರು ಹೋಗಲ್ಲ, ಅದು ಆ ತರ ಇರುತ್ತೆ ಸರ್.
ಹ್ಮ್. ಹೌದು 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 ಹೌದು, ನೋಡಿದ್ದೀವಿ. ಅದಕ್ಕೆ ಸ್ವಾಮಿಗಳೇ, ಯಾಕಂದ್ರೆ ನಮ್ಮ ಭಕ್ತಾದಿಗಳೇನಂದ್ರೆ ಎಲ್ಲಾ ಪ್ರಶ್ನೆಗಳಿಗೂ ಜವಾಬ್ ಕೊಡ್ಬೇಕು ಅಂತ ಹೇಳಿದ್ರು. ಅದಕ್ಕಾಗಿ ನಾನು ಕೇಳ್ಬಿಟ್ಟೆ ಇವತ್ತು.
ಕೇಳಿ ಸರ್, ಪರವಾಗಿಲ್ಲ, ತೊಂದರೆ ಇಲ್ಲ ಸರ್,
ಯಾಕಂದ್ರೆ ಅಮ್ಮನವ್ರ ಸನ್ನಿಧಾನಕ್ಕೆ ಬಂದ್ರೆ ಅವ್ರಿಗೆಲ್ಲಾ ವಿಷಯಗಳು ಗೊತ್ತಾಗ್ಬೇಕು ಅಂತ ನಿಮ್ಗೆ ಕೇಳಿದ್ದು ಸ್ವಾಮಿಗಳೇ.
ಕೇಳಿ ಸರ್.
ಬಹಳ ಧನ್ಯವಾದಗಳು ನಿಮ್ಗೆ. ಆ ಭಗವಂತನು ನಮ್ಮ ಮೇಲೆ ಆಶೀರ್ವಾದ ಇರ್ಲಿ. ಧನ್ಯವಾದಗಳು ಸ್ವಾಮಿಗಳೇ.
ನಮಸ್ತೆ ಸರ್.